ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈಗಾಗಲೇ ತಾವು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಒಂದು ಕೊನೆಯ ಹಂತದ ಒಂದು ತಯಾರನ್ನ ನಡೆಸ್ತಾ ಇರ್ತೀರಿ. ಹಾಗಾಗಿ ಈ ಒಂದು ವಿಡಿಯೋದ ಮೂಲಕ ಪ್ರಮುಖ ಆಯ್ದ ಸಾಮಾನ್ಯ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಹಾಗೆ ಇದೇ ಥರ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಿಗಾಗಿ ಹಾಗೆ ಹೆಚ್ಚಿನ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್ ನೋಡ್ರಿ, ಮೀನಿನ ಉಸಿರಾಟದ ಅಂಗಗಳು ಯಾವುವು? ಶ್ವಾಸಕೋಶ, ಕಿಮಿರುಗಳು, ಚರ್ಮ, ಬಾಯಿಯ ಕುಹರ. ಇದಕ್ಕೆ ಸರಿಯಾದ ಉತ್ತರ ಮೀನಿನ ಉಸಿರಾಟದ ಅಂಗ ಯಾವುದು? ಕಿಮಿರು. ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗಿದ್ರೆ ಮನುಷ್ಯನ ಒಂದು ಉಸಿರಾಟದ ಅಂಗ ಯಾವುದು? ಮೂಗು. ಹೌದಾ? ನಾವು ಮೂಗಿನ ಮೂಲಕ ನಾವು ಉಸಿರಾಡ್ತೀವಿ. ಹಾಗಾದರೆ ಈ ಒಂದು ಮೀನಿನ ಉಸಿರಾಟದ ಅಂಗ ಕಿಮಿರು. ನೆಕ್ಸ್ಟ್, ಅಕ್ಕ ತಂಗಿಯರ ಸಂಬಂಧವನ್ನು ತೋರಿಸುವ ಚಿಹ್ನೆ ಯಾವುದು? ಕುಟುಂಬ ವೃಕ್ಷದಲ್ಲಿ ನಾವು ನಾವು ಅಕ್ಕ ತಂಗಿಯನ್ನು ಸೂಚಿಸುವಂಥ ಒಂದು ಚಿಹ್ನೆ ಯಾವುದು? ಆಪ್ಷನ್ ಎ ನೋಡ್ರಿ, ಬಿ ಸಿ ಡಿ ಅಂತ ಇದೆ. ಇದರೊಳಗೆ ಅಕ್ಕ ತಂಗಿಯನ್ನು ಸೂಚಿಸುವಂಥದ್ದು ಯಾವುದು? ಆಪ್ಷನ್ ಸಿ. ಆಪ್ಷನ್ ಸಿ ಸರಿಯಾದ ಉತ್ತರ. ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ, ಇಲ್ಲಿ ಕುಟುಂಬ ವೃಕ್ಷವನ್ನು ರಚಿಸಬೇಕಾದ್ರೆ ನಾವು ಚೌಕ ಬಂತಂದ್ರೆ ಅದು ಪುರುಷರನ್ನು ಸೂಚಿಸುವಂಥದ್ದು, ಹಾಗೆ ಯಾವುದೋ ಒಂದು ವೃತ್ತ ಅಂತ ಬಂದರೆ ಅದು ಮಹಿಳೆಯರನ್ನು ಸೂಚಿಸುವಂಥದ್ದು. ಹಾಗಾಗಿ ಎರಡನೇ ಪ್ರಶ್ನೆಗೆ ಆಪ್ಷನ್ ಸಿ ಇದು ಸರಿಯಾದ ಉತ್ತರ. ನೆಕ್ಸ್ಟ್, ಇದು ಪೆಟ್ರೋಲಿಯಂನ ಉಪ ಉತ್ಪನ್ನವಾಗಿಲ್ಲ. ಆಪ್ಷನ್ ಎ ಕಲ್ಲಿದ್ದಲು, ಮೇಣ, ಸೀಮೆಎಣ್ಣೆ, ಡೀಸೆಲ್. ಮೇಣ, ಸೀಮೆಎಣ್ಣೆ, ಡೀಸೆಲ್ ಇವು ಪೆಟ್ರೋಲಿಯಂನ ಒಂದು ಉಪ ಉತ್ಪನ್ನಗಳಾಗಿವೆ. ಆದರೆ ಕಲ್ಲಿದ್ದಲು ಇದರ ಒಂದು ಉಪ ಉತ್ಪನ್ನ ಅಲ್ಲ. ಸೊ ಆಪ್ಷನ್ ಎ ಸರಿಯಾದ ಉತ್ತರ, ಕೋಲ್. ನೆಕ್ಸ್ಟ್ ಕ್ವಶನ್, ಗಾಳಿಯ ಕುರಿತು ಯಾವ ಹೇಳಿಕೆ ಸಮರ್ಪಕವಾಗಿಲ್ಲ? ಗಾಳಿಯು ಎಲ್ಲ ಕಡೆ ಆವರಿಸಿದೆ, ಗಾಳಿಯನ್ನು ನಾವು ನೋಡಲಾರೆವು, ಗಾಳಿಯ ಇರುವಿಕೆಯು ಅನುಭವವಾಗುತ್ತದೆ. ಹೇಳಿಕೆ ಎ ಮತ್ತು ಬಿ ಎರಡೂ ಸರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಗಾಳಿಯು ಎಲ್ಲ ಕಡೆ ಆವರಿಸಿದೆ, ಹಾಗೆ ಗಾಳಿಯು ಗಾಳಿಯನ್ನು ನಾವು ನೋಡಲಾರೆವು. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಹೊಲವನ್ನು ಉಳುಮೆ ಮಾಡಲು ಬಳಸುವಂಥ ಒಂದು ಪ್ರಾಣಿ ಇದಾಗಿದೆ. ಆಪ್ಷನ್ ಎ ಕತ್ತೆ, ಬಿ ಕುದುರೆ, ಸಿ ಎತ್ತು, ಡಿ ಎಮ್ಮೆ. ಇದಂತೂ ನಿಮಗೆ ಕಾಮನ್ ಆಗಿ ಎಲ್ರಿಗೂ ಗೊತ್ತೇ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಎತ್ತು. ಇದನ್ನು ನಾವು ಹೊಲವನ್ನು ಉಳುಮೆ ಮಾಡುವಂಥ ಸಂದರ್ಭದಲ್ಲಿ ಬಳಸ್ತೀವಿ. ಅಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಇವು ಇವುಗಳು ಸ್ವಲ್ಪ ಕಡಿಮೆ ಆಗಿದ್ದಾವೆ. ಈಗ ಹೊಸ ಹೊಸ ಯಂತ್ರೋಪಕರಣಗಳು, ಕೃಷಿ ಯಂತ್ರೋಪಕರಣಗಳು ಬಂದಿದ್ದಾವೆ. ಆದರೂ ಎಲ್ಲೋ ಎಷ್ಟೋ ಎಷ್ಟೋ ಹಳ್ಳಿಗಳಲ್ಲಿ ಈಗೂ ಸಹ ಒಂದು ಹೊಲವನ್ನು ಉಳುಮೆ ಮಾಡಲಿಕ್ಕೆ ಎತ್ತುಗಳನ್ನು ಬಳಸ್ತಾ ಇದ್ದಾರೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ಆರನೇ ಪ್ರಶ್ನೆ ನೋಡಿ. ಇಲ್ಲಿ ನಿರ್ದಿಷ್ಟ ಗ್ರ ಗಾತ್ರ, ನಿರ್ದಿಷ್ಟ ಆಕಾರವಿಲ್ಲ, ಹತ್ತಿಕ್ಕಬಹುದು ಅಂತ ಇದೆ. ಇಲ್ಲಿ ಕೆಳಗಡೆ ಮೂರು ಸರ್ಕಲಿಗೆ ಏನಾಗಿದೆ, ಪಿ ಅಂತ ಇದೆ, ಹೌದಾ? ಇಲ್ಲಿ ಒಳಗಡೆ ಪಿ ಅಂತ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ಒಂದು ನಿಮಿಷ. ಹ್ಞೂ ಇಲ್ಲಿ ಪಿ ಅಂತ ಒಳಗಡೆ ಪಿ ಅಂತ ಇದೆ, ಹೌದಾ? ಈ ಪಿ ಏನನ್ನು ಸೂಚಿಸ್ತದೆ? ಈ ಮೂರು ಇರುವಂಥ ಸಂಬಂಧವನ್ನು ಯಾವ ಥರ ಸೂಚಿಸ್ತದೆ? ಈ ವೆನ್ನ ಚಿತ್ರವನ್ನು ಅಭ್ಯಸಿಸಿ ಪಿ ಏನನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಇದೆ. ಹಾಗಿದ್ರೆ ಆಪ್ಷನ್ ಎ ಆಮ್ಲಜನಕ, ಬಿ ನೀರು, ಸಿ ಹಸಿಮಣ್ಣು, ಡಿ ಕಾಗದ ಅಂತ ಇದೆ. ಇದು ಇಲ್ಲಿ ಪಿ ಅನ್ನೋದು ವಾಟರ್ ಅಂದರೆ ನೀರನ್ನು ಸೂಚಿಸ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಏಳನೇ ಕ್ವಶನ್, ಕೆಳಗಿನ ಯಾವ ಆಹಾರದ ಘಟಕವನ್ನು ನಾವು ಜೀರ್ಣಿಸಿಕೊಳ್ಳಲಾರವು? ಅಂದರೆ ಯಾವುದು ಜೀರ್ಣ ಆಗೋದಿಲ್ಲ? ಕೊಬ್ಬು, ನಾರು ಪದಾರ್ಥ, ಬೇಳೆಕಾಳುಗಳು, ಅಕ್ಕಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾರು ಪದಾರ್ಥಗಳು. ಇವು ಇವನ್ನು ನಾವು ಜೀರ್ಣಿಸಿಕೊಳ್ಳಲಿಕ್ಕೆ ಆಗೋದಿಲ್ಲ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕರಾವಳಿ ಕರ್ನಾಟಕದ ಜನರ ಸಾಮಾನ್ಯ ಆಹಾರ ಯಾವುದು? ಅನ್ನ, ಮಾಂಸ, ಜಂಕ್ ಫುಡ್, ಮೀನು. ಕರಾವಳಿ ಭಾಗಕ್ಕೆ ಹೋದರೆ ನೀವು ಹೆಚ್ಚಾಗಿ ಮೀನು ತಿನ್ನೋದನ್ನು ಅವರು ಮೀನನ್ನು ತಿಂತಾರೆ. ಹಾಗಾಗಿ ಅಂದರೆ ಒಂದು ಆ ಒಂದು ಆ ಭಾಗದ ಒಂದು ಜನರ ಪ್ರಮುಖ ಆಹಾರ ಅಂತಂದರೆ ಮೀನು ಅಂತಂತೇಳಿ ಹೇಳ್ಬೋದು. ಹಾಗೆ ಅಲ್ಲಿಯ ಒಂದು ಪ್ರಮುಖ ಕಸುಬು ಸಹ ಏನಾಗಿರ್ತದೆ, ಮೀನುಗಾರಿಕೆ ಆಗಿರ್ತದೆ. ಆ ಒಂದು ಕರಾವಳಿ ಭಾಗದ ಒಂದು ಕೃಷಿಕಾರರ ಅಥವಾ ಕರಾವಳಿ ಭಾಗದ ಜನರ ಒಂದು ಪ್ರಮುಖ ಕಸುಬು ಯಾವುದಂತ ಕೇಳಿದ್ರೆ ಮೀನುಗಾರಿಕೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಇಲ್ಲೊಂದು ಮನೆ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲೊಂದು ಮನೆ ಚಿತ್ರನ ಕೊಟ್ಟಿದ್ದಾರೆ. ಇಂತಹ ಮನೆ ಕಟ್ಟಲು ಬೇಕಾಗುವ ಕಟ್ಟಡ ಸಾಮಗ್ರಿ ಯಾವುದು? ಬಿದಿರು, ಕಟ್ಟಿಗೆ, ಹೆಂಚು, ಸಿಮೆಂಟ್ ಅಂತ ಇದೆ. ಇದನ್ನು ಕಟ್ಟಲಿಕ್ಕೆ ನಮಗೆ ಸಾಮಾನ್ಯವಾಗಿ ನಮಗೆ ಸಿಮೆಂಟ್ ಬೇಕೇ ಬೇಕು, ಹೌದಾ? ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. ಹೆಚ್ಚು ಅವಶ್ಯಕತೆ ಇರುವಂಥದ್ದು ಸಿಮೆಂಟ್, ಹೌದಾ? ಇವು ಇನ್ನೂ ಸಹ ಇವು ಹೆಂಚು, ಕಟ್ಟಿಗೆ ಇವು ಸಹ ಬೇಕಾಗ್ತವೆ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಇಂಥ ಮನೆಯನ್ನು ಕಟ್ಟಲಿಕ್ಕೆ ನಮಗೆ ಸಿಮೆಂಟ್ ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಒಬ್ಬ ಪರಿಣಿತ ಈಜುಗಾರ ನೀರಿನಲ್ಲಿ ಈಜದೆ ನೀರಿನ ಮೇಲೆ ತೇಲಬಹುದು. ಇದಕ್ಕೆ ಕಾರಣವಾದ ವಿದ್ಯಮಾನ ಯಾವುದು? ಆಪ್ಷನ್ ಎ ಒತ್ತಡ, ಬಿ ಸಾಂದ್ರತೆ, ಸಿ ಉತ್ಪತ್ತನ, ಡಿ ಪ್ಲವನತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲವನತೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಬದಲಾವಣೆಯು ತಪ್ಪಾಗಿದೆ? ಇಲ್ಲಿ ಘನವನ್ನು ಘನವನ್ನು ಕಾಯಿಸಿದಾಗ ದ್ರವ ಆಗ್ತದೆ. ಆಪ್ಷನ್ ಬಿದೊಳಗೆ ಘನವನ್ನು ತಂಪು ಮಾಡಿದಾಗ ಅನಿಲ ಆಗ್ತದೆ. ಸಿದೊಳಗೆ ದ್ರವವನ್ನು ತಂಪು ಮಾಡಿದಾಗ ಘನ ಆಗ್ತದೆ. ಡಿದೊಳಗೆ ದ್ರವವನ್ನು ಕಾಯಿಸಿದಾಗ ಅನಿಲ ಆಗ್ತದೆ. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಇದರೊಳಗೆ ಯಾವ ಬದಲಾವಣೆ ತಪ್ಪಾಗಿದೆ ಅಂತಂದರೆ ಆಪ್ಷನ್ ಬಿ ಘನವನ್ನು ತಂಪು ಮಾಡಿದಾಗ ಅನಿಲ ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ನಿಮ್ಮ ದ್ರವ್ಯದ ಸ್ಥಿತಿಗಳು ನಿಮ್ಗೆ ಗೊತ್ತಿದೆ, ಘನ, ದ್ರವ, ಅನಿಲ. ಹಾಗೆ ನಾಲ್ಕನೇ ಸ್ಥಿತಿ ಯಾವುದು? ಪ್ಲಾಸ್ಮಾ ಸ್ಥಿತಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಡ್ಯಾಶ್ ಘಟಕದ ವಸ್ತುಗಳನ್ನು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಧಾತು, ಮಿಶ್ರಣ, ಸಂಯುಕ್ತ, ಯಾವುದೂ ಅಲ್ಲಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಿಶ್ರಣ.
Option B right answer. Next question, ಒಂದು ವಸ್ತುವು ತನ್ನ ಸ್ಥಾನದಿಂದ ಪಡೆಯುವ ಶಕ್ತಿ ಯಾವುದು? ಸ್ನಾಯು ಶಕ್ತಿ, ಚಲನಶಕ್ತಿ, ಪ್ರಚನ ಶಕ್ತಿ, ಯಾಂತ್ರಿಕ ಶಕ್ತಿ. ಒಂದು ವಸ್ತು ತನ್ನ ಸ್ಥಾನದಿಂದ ಪಡೆಯುವಂಥ ಶಕ್ತಿಯೇ ಪ್ರಚನ ಶಕ್ತಿ. Option C right answer. Okay, next question, ಈ ಚಿತ್ರದಲ್ಲಿ ಹುಡುಗನು ಪೆಟ್ಟಿಗೆಯ ಮೇಲೆ ಡ್ಯಾಶ್ ಪ್ರಯೋಗಿಸುತ್ತಿದ್ದಾನೆ. ಇಲ್ಲೊಂದು ಚಿತ್ರನ ಕೊಟ್ಟಿದ್ದಾರೆ ನೋಡಿ. ಒಬ್ಬ ಹುಡುಗ ಒಂದು ಬಾಕ್ಸನ್ನು ತಳ್ತಾ ಇದ್ದಾನೆ. ಇದು ಯಾವ ಬಲವನ್ನು ಪ್ರಯೋಗಿಸ್ತಾ ಇದ್ದಾನೆ? ಆಪ್ಷನ್ ಎ ಕೆಲಸವನ್ನು, ಬಿ ಬಲವನ್ನು, ಸಿ ಶಕ್ತಿಯನ್ನು, ಡಿ ಸ್ನಾಯುಗಳನ್ನು. ಇಲ್ಲಿ ಅವನು ಬಲವನ್ನು ಪ್ರಯೋಗಿಸ್ತಿದ್ದಾನೆ ಅಂದರೆ option force. Option B right answer, force, ಬಲವನ್ನು ಪ್ರಯೋಗ ಮಾಡ್ತಿದ್ದಾನೆ. ಓಕೆ, ನೆಕ್ಸ್ಟ್ ಕ್ವಶನ್, ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ನಾನು ನಿಮಗೆ ಹಿಂದಿನ ತರಗತಿಗಳಲ್ಲಿ ಹೇಳಿದ್ದೆ, ನಾವು ಗ್ರಹಗಳ ಸೌರಮಂಡಲದಲ್ಲಿರುವಂತಹ ಗ್ರಹಗಳನ್ನು ನಾವು ಅನುಕ್ರಮವಾಗಿ ನಾವು ನಮಗೆ ಗೊತ್ತಿರಬೇಕು. ಭೂ ಶುಭು ಮಗು ಶವಿನೆ ಎಂಬ ಒಂದು ಟ್ರಿಕ್ಸ್ನ ಮೂಲಕ ತಾವು ಇದನ್ನು ಕಂಠಪಾಠ ಮಾಡ್ಕೋಬೋದು. ಇದು ಸಾಗಿದರೆ ಸೂರ್ಯ ಎಷ್ಟನೇ ಸ್ಥಾನದಲ್ಲಿದ್ದಾನೆ? ಮೂರನೇ ಸ್ಥಾನದಲ್ಲಿದ್ದಾನೆ. ಸೂರ್ಯನಿಂದ ಸಾರಿ ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಮೂರನೇ ಸ್ಥಾನದಲ್ಲಿದೆ. Option B right answer. Okay, next question ನೋಡಿ. ವಿಮಾನದಲ್ಲಿ ಬಳಸುವಂತಹ ಒಂದು ಇಂಧನ ಯಾವುದು? The fuel used in aeroplane is option A jet, B ಕಲ್ಲಿದ್ದಲು, ಸಿ ಗ್ಯಾಸೋಲಿನ್, ಡಿ ಪೆಟ್ರೋಲಿಯಂ. ಸರಿಯಾದ ಉತ್ತರ ಆಪ್ಷನ್ ಎ ಜೆಟ್, ಜೆಟ್ ಇಂಧನವನ್ನು ಬಳಸ್ತಾರೆ. Option A right answer. Next question ನೋಡಿ. ಜಾಗತಿಕ ಪರಿಸರ ದಿನವನ್ನು ಡ್ಯಾಶ್ ದಿನದಂದು ಆಚರಿಸುತ್ತೇವೆ. ಮೇ ಐದರಂದು, ಜೂನ್ ಐದರಂದು, ಜುಲೈ ಐದರಂದು, ಸೆಪ್ಟೆಂಬರ್ ಹದಿನೈದರಂದು. ಇದಕ್ಕೆ ಸರಿಯಾದ ಉತ್ತರ ಯಾವಾಗ? ಜೂನ್ ಐದರಂದು ನಾವು ವಿಶ್ವ ಪರಿಸರ ದಿನವನ್ನು ಆಚರಿಸ್ತೇವೆ. Option B right answer. Dash ಆಹಾರದಿಂದ ಪೋಷಕಗಳನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ. ನೀರು, ರಕ್ತ, ಹಣ್ಣುಗಳು, ತರಕಾರಿ. ಡ್ಯಾಶ್ ಆಹಾರದಿಂದ ಅಂದರೆ ನಾವು ಒಂದು ನೀರಿನಿಂದ ಆಹಾರದ ನೀರು ಆಹಾರದಿಂದ ಪೋಷಕಗಳನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡ್ತದೆ. Option A right answer. Next question, question number ಹತ್ತೊಂಬತ್ತು. ಆಟೋಟಗಳಲ್ಲಿ ಆಟಗಾರನಿಗೆ ಡ್ಯಾಶ್ ನೀಡಲಾಗುತ್ತದೆ. ಮಾತ್ರೆ, ನೀರು, ಗ್ಲೂಕೋಸ್, ಜ್ಯೂಸ್. ನಾವು ಸಾಮಾನ್ಯವಾಗಿ ಕ್ರೀಡಾಕೂಟಗಳಲ್ಲಿ ನೋಡ್ಬೋದು, ಅಲ್ಲಿ ಆಟೋಟ ಕೆಲವರಿಗೆ ಏನು ಮಾಡ್ತಾರೆ, ಆಯಾಸ ಆಗದೇ ಇರಲಿಕ್ಕೆ ನಾವು ಗ್ಲೂಕೋಸನ್ನು ನಾವು ಕೊಟ್ಟಿರೋದನ್ನು ನಾವು ಅಥವಾ ಕೊಡೋದನ್ನು ನಾವು ಕಾಣ್ಬೋದು. ಹಾಗಾಗಿ option C right answer, glucose ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸೂರ್ಯ ಒಂದು ಡ್ಯಾಶ್ ಆಗಿದ್ದಾನೆ. ಗ್ರಹ ಆಗಿದ್ದಾನೆ, ಬಿ ನಕ್ಷತ್ರ, ಸಿ ಉಪಗ್ರಹ, ಡಿ ಧೂಮಕೇತು. ಸೂರ್ಯ ಒಂದು ನಕ್ಷತ್ರ ಆಗಿದ್ದಾನೆ, ಹಾಗಾಗಿ option B right answer.
ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ತರಗತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ತರಗತಿಗಳು ತಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ತರಗತಿಯ ಒಂದು ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ಕ್ಲಾಸ್ನ ಒಂದು ಪಿ ಡಿ ಎಫನ್ನು ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಬೋದು. Thanks for watching Kunabi brothers.